ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಬಾದುಶಾ ಇವತ್ತು. ನೋಡಿ, ಮೇಲೆಲ್ಲ ಒಂಚೂರು ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ಒಂಚೂರು ಕೊಬ್ಬರಿ ಹಾಕಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.
ಸ್ವಾಗತ. ನಾನಿಲ್ಲೊಂದು ಅಳತೆಯಲ್ಲಿ ನಾನು ಬಾದುಶಾ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ಗ್ಲಾಸ್, ನಾನು 2 ಗ್ಲಾಸು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ನಾನು ಸಾಣಿಸಿ ಇಟ್ಕೊಂಡಿದ್ದೀನಿ ಮೈದಾ ಹಿಟ್ಟು. ಅದನ್ನು ನಿಮಗೆ ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಅದರಲ್ಲಿ 2 ಗ್ಲಾಸ್ ಇದೆ. ನಾನು 2 ಗ್ಲಾಸ್ ಅಳತೆಯಲ್ಲಿ ನಮಗೆ ತೋರಿಸ್ತೀನಿ. ನೋಡಿ, ಸಾಣಿಸಿಟ್ಕೊಂಡಿದ್ದೀನಿ. ನಾವೇನೇ ಹಿಟ್ಟು ತೊಗೊಂಡ್ರು ಸಾಣಿಸ್ಕೊಂಡ್ರೆ ಅದು ಚೆನ್ನಾಗಿ ಅನಿಸುತ್ತೆ. ಮತ್ತು ಏನಾದ್ರು ಗಲೀಜು ಗಿಲೀಜು ಏನಾರು ಇದ್ದರೆ ಎಲ್ಲ ಒಂಚೂರು ಬಂದ್ಬಿಡುತ್ತೆ. ಹಾಗಾಗಿ ನಾವು ಸಾಣಿಸ್ಲೇಬೇಕಾಗುತ್ತೆ ಹಿಟ್ಟುಗಳನ್ನ. ನೋಡಿ, ಹಿಟ್ಟು ಸಾಣಿಸ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಸೇರಿಸ್ತೀನಿ. ಉಪ್ಪಿಲ್ಲದೆ ಯಾವುದು ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಒಂದು ಚಿಟಿಕೆ ಉಪ್ಪು ಸೇರಿಸ್ತೀನಿ. ನೋಡಿ, ಒಂದು ಚಿಟಿಕೆ ಸೇರಿಸ್ತೀನಿ. ಮತ್ತು ಇದಕ್ಕೆ ಒಂಚೂರು ಒಂದು ಅರ್ಧ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡ್ರ್ ಹಾಕ್ತಿದ್ದೀನಿ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಇದು ಬೇಕಿಂಗ್ ಪೌಡ್ರು ನಾನು ಅದನ್ನು ಸೇರಿಸ್ತೀನಿ. ಮತ್ತು ಸ್ವಲ್ಪ ಮೊಸರು ಹಾಕ್ಕೊತೀನಿ. ಇಲ್ಲಿ ಮೊಸರು ಸೇರಿಸ್ಕೊತೀನಿ. ನಾನೊಂದು ಈ ಕಪ್ಪಲ್ಲಿ ಒಂದು ಅಳತೆಯಲ್ಲಿ ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಸೇರಿಸ್ಕೊತೀನಿ. ಅನ್ನ ಏನೇ ಮಾಡಿದ್ರೂ ಮೆಸರ್ಮೆಂಟ್ ಒಂದು ಬೇಕಾಗುತ್ತೆ. ನಾನು ಇದರಲ್ಲಿ ಒಂದು 3/4 ಗ್ಲಾಸಷ್ಟು ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ನಾನು 3/4 ಗ್ಲಾಸಷ್ಟು ತುಪ್ಪ ಸೇರಿಸ್ಕೊತೀನಿ ಇದಕ್ಕೆ. ನೋಡಿ, ತುಪ್ಪ ಸೇರಿಸ್ಕೊಂಡು ಒಂಚೂರೆಲ್ಲ ಮಿಕ್ಸ್ ಮಾಡ್ಕೊಳೋಣ. ಇದು ಎಲ್ಲ ಕಲಿಸ್ಕೊಳೋಣ. ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ಅದು ನೆನೆಯಕ್ಕೆ ಬಿಡೋಣಂತೆ. ಇದು ಜಾಸ್ತಿ ನಾದಬಾರ್ದು ವೀಕ್ಷಕರೇ. ಇದು ನಾವು ಯಾವ ಥರ ಅಂದರೆ ನಾದ್ಬಿಟ್ರೆ ಚಪಾತಿ ಹಿಟ್ಟು ಅದಕ್ಕೆ ಅದು ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಲೈಟಾಗಿ ನಾವು ಇದನ್ನು ಕಲಿಸ್ಕೊಬೇಕಾಗತ್ತೆ. ಇದು ಫಸ್ಟ್ ಇದನ್ನು ಮೊಸರು ಎಲ್ಲ ಹಾಕೊಂಡು ಕಲಿಸ್ಕೊಂಡಿರ್ತೀವಲ್ವ, ಇವಾಗ ಇದನ್ನು ಫಸ್ಟು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಬೇಕಾದಷ್ಟು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡು ನಾವು ಮಾಡಬೇಕಾಗತ್ತೆ. ನೋಡಿ, ನೀರು ಒಂದು ಸ್ವಲ್ಪ ನೀರು ಬೇಕಾಗತ್ತೆ, ನೀರು ಹಾಕ್ಕೊಳ್ಳೋಣಂತೆ.
ನೋಡಿ ವೀಕ್ಷಕರೇ, ಸ್ವಲ್ಪ ಸ್ವಲ್ಪ ಜಾಸ್ತಿ ನೀರು ಹಾಕೋದು ಬೇಡ, ಸುಮ್ಮನೆ ನೀರು ಚುಮ್ಕಿಸ್ಕೊಂಡು ನಾವು ಕಲಿಸ್ಕೊಳೋಣ. ಕಲಿಸ್ಕೊಂಡು ತೋರಿಸ್ತೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈಗ ಒಂದು ನಾನು ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ನಾದಬಾರ್ದು, ನಾವೇನು ಜಾಮೂನಿಗೆ ಕಲಿಸ್ಕೊತೀವಲ್ವ ಆ ಥರ ನಾವು ಇಲ್ಲಿ ಕಲಿಸ್ಕೊಬೇಕಾಗತ್ತೆ. ಇದನ್ನೊಂಚೂರು ಮುಚ್ಚಿಟ್ಬಿಡೋಣಂತೆ, ಒಂದು ಪ್ಲೇಟಲ್ಲಿ ಸ್ವಲ್ಪ ಮುಚ್ಚಿಡೋಣ. ಇವಾಗ ಇದಕ್ಕೆ ನಾನು ಸಕ್ಕರೆ ಪಾಕ ಮಾಡೋದನ್ನು ತೋರಿಸ್ಕೊತೀನಿ. ನಾನು ಸಕ್ಕರೆ ಪಾಕ ಮಾಡಲಿಕ್ಕೆ ನಾನೊಂದು ಪಾತ್ರೆ ತೊಗೊತೀನಿ. ನೋಡಿ ವೀಕ್ಷಕರೇ, ನಾನು 2 ಗ್ಲಾಸ್ ಮೈದಾ ತೊಗೊಂಡಿದ್ದೆ, ಮೈದಾ ಹಿಟ್ಟು. ಇವಾಗ ಒಂದು 2 ಗ್ಲಾಸು ನಾನು ಸಕ್ಕರೆ ಹಾಕ್ಕೊತೀನಿ ಪಾಕಕ್ಕೆ. ನೋಡಿ, 2 ಗ್ಲಾಸು ಸಕ್ಕರೆ ಹಾಕ್ಕೊತೀನಿ ನಾನು. ಇದಕ್ಕೆ 1 ಗ್ಲಾಸ್ ನೀರು ಹಾಕ್ಕೊತೀನಿ. ನೀರು ಹಾಕ್ಬಿಟ್ಟು ಇದನ್ನು ಕಾಯಿ ಹಾಕಿಡೋಣ. ಒಂದು ಎಳೆ ಪಾಕ ತಕ್ಕೊಬೇಕಾಗುತ್ತೆ. ಇದು ಎಳೆ ಪಾಕಕ್ಕೆ ನಾನು ಸ್ಟವ್ ಹಚ್ಬಿಟ್ಟು ಇಡ್ತಾ ಇದ್ದೀನಿ ಸಕ್ಕರೆಗೆ. ನೋಡಿ, ಇದು ಎಳೆ ಪಾಕ ತಕ್ಕೊಳ್ಳೋಣ ಅಂತ. ಇದಕ್ಕೆ ಎಳೆ ಪಾಕ ತಕ್ಕೊಂಡು ನಾವು ನೆಕ್ಸ್ಟು ಪ್ರೊಸೆಸ್ ಏನು ಅಂತೇಳಿ ನೋಡೋಣ. ಇದಕ್ಕೊಂದೆರಡು ಏಲಕ್ಕಿ ಕುಟ್ಕೊಳ್ಳೋಣ. ಇದು ಏಲಕ್ಕಿ ಬೇಕಾಗುತ್ತೆ. ಏಲಕ್ಕಿ ಪುಡಿ ಮಾಡಿ ನಾನು ಹಾಕ್ತೀನಿ. ಈ ಸಕ್ಕರೆ ಕಾಯ್ತಾ ಇರಲಿ ವೀಕ್ಷಕರೇ, ಅಷ್ಟೊತ್ತಿಗೆ ನಾನು ಏಲಕ್ಕಿ ರೆಡಿ ಮಾಡ್ಕೊತೀನಿ. ನೋಡಿ ವೀಕ್ಷಕರೇ, ಇಲ್ಲ ನಾನು ಹಾಫ್ ಆನ್ ಅವರ್ ಆಗಿದೆ ಇದು. ಈಗ ಒಂದು ಸ್ವಲ್ಪ ನಾದ್ಕೊಳ್ಳೋಣ. ನಾದಬೇಕು ಅಂದರೆ ನಾವು ಒಂಚೂರು ಪದ್ರ ಪದ್ರ ಬರಬೇಕು ಅಂದರೆ ನಾವು ಈ ಥರ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಥರ ಮಾಡಿಕೊಂಡು ನಾದಬಾರ್ದು. ಈ ಥರ ಮಾಡಿಕೊಂಡು ನೋಡಿ ಇಲ್ಲಿ ಪದ್ರ ಪದ್ರ ಬರುತ್ತೆ. ಈ ಥರ ಮಾಡಿಕೊಂಡು ನೋಡಿ ಸ್ವಲ್ಪ ಉಂಡೆ ಎಲ್ಲ ಒಂಚೂರು ಉಂಡೆ ಮಾಡಿ ಇಟ್ಕೊಳ್ಳೋಣ. ನಾವು ಯಾವ ಸೈಜ್ ಬೇಕಾದ ಥರದ್ದು ಮಾಡಿ ಇಟ್ಕೊಳ್ಳೋಣ. ನೋಡಿ ಇಲ್ಲಿ ಎಣ್ಣೆನೂ ಕಾಯೋಕೆ ಇಟ್ಟಿದ್ದೀನಿ, ಎಣ್ಣೆನೂ ಕಾಯ್ತಾ ಇದೆ ನೋಡಿ.
ಇದನ್ನು ಚಪಾತಿ ಹಿಟ್ಟು ಥರ ಪೂರಿ ಹಿಟ್ಟು ಥರ ನಾದಬಾರ್ದು, ನಾದಿದ್ರೆ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಈ ಥರ ಮಾಡಿಕೊಂಡು ನೋಡಿ ಎಷ್ಟು ಪೀಸ್ ಬರುತ್ತೆ ಅಂತ. ನಾನೊಂದು 2 ಗ್ಲಾಸ್ ತೊಗೊಂಡಿದ್ದೆ ಮೈದಾ ಹಿಟ್ಟು. ನೋಡಿ ನೋಡಿ ಈ ಥರ ಮಾಡಿಕೊಂಡು ಶೇಪ್ ಕೊಟ್ಕೊಂಡು ನೋಡಿ, ಆಗಲೇ ಎಳೆ ಬರ್ತಿದೆ. ಈ ಥರ ನಾವು ಒಂಚೂರು ಪ್ರೆಸ್ ಮಾಡ್ಕೊಳೋಣಂತೆ. ಇಲ್ಲಿ ಕೈಲಿ ಇಟ್ಕೊಂಡು ಪ್ರೆಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ಥರ ನಾನು ಪ್ಲೇಟ್ಗೆ ಹಾಕ್ಕೊತೀನಿ. ಇಲ್ಲಿ ಪ್ಲೇಟಿಗೆ ಜೋಡಿಸ್ಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಎಲ್ಲ ಮಾಡಿಟ್ಕೊಳೋಣ. ಈ ಥರ ಮಾಡಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ವೀಕ್ಷಕರೇ, ಎಲ್ಲ ಮಾಡಿಟ್ಕೊಂಡು ನೋಡಿ ವೀಕ್ಷಕರೇ, ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇದು ಜಾಸ್ತಿ ಕಾಯಬಾರ್ದು, ನಾವು ಸ್ವಲ್ಪ ಕಾದರೆ ಸಾಕಾಗ್ಬಿಡುತ್ತೆ. ಸ್ವಲ್ಪ ಕಾಯೋದು ನೋಡಿ, ತುಂಬ ಕಾಯೋದು ಬೇಡ. ನಾನಿದು ಎಷ್ಟು ಕಾದಿದೆ, ನಾನು ಸ್ಟವ್ ಕೆಡಿಸ್ಕೊತೀನಿ. ಕೆಡಿಸ್ಕೊಂಡು ಇದನ್ನೆಲ್ಲ ಹಾಕಿ ಆಮೇಲೆ ಅದಾಗಾದ ಮೇಲೆ ಬರುತ್ತೆ. ಅಲ್ಲಿವರೆಗೂ ನಾವು ಇದರಲ್ಲೇ ಸಣ್ಣ ಒಂದು ಇದರಲ್ಲೇ ಬೇಯ್ಕೊಡುತ್ತಿದ್ದು. ನೋಡಿ, ಇಲ್ಲಿ ಒಂದು 14-15 ಉಂಡೆ ಆಗಿದೆ ವೀಕ್ಷಕರೇ. ಎಲ್ಲ ಒಟ್ಟಿಗೆ ಹಾಕ್ತಿದ್ದೀನಿ ಇಲ್ಲಿ. ಈ ಸಣ್ಣ ಊರಿನಲ್ಲೇ ಮೇಲೆ ಬರಲಿ ಇದು. ನೋಡಿ, ನೀವು ಈಗಲೇ ಸೌಟು ಹಾಕಬಾರ್ದು. ಸೌಟು ಹಾಕ್ಬಿಟ್ರೆ ಎಲ್ಲ ಒಂಥರ ಮಿಕ್ಸ್ ಕಲಿಸ್ಕೊಂಬಿಡುತ್ತೆ ಇದು, ಯಾಕೆ ತುಪ್ಪ ಹಾಕಿರೋದ್ರಿಂದ. ನೋಡಿ ವೀಕ್ಷಕರೇ, ನಾನು ಸ್ಟವ್ ಹಚ್ಕೊಳ್ತೀನಿ. ಸಣ್ಣ ಉರಿನಲ್ಲೇ ಬೇಯಲಿ ಇದು.
ಇಲ್ಲಿ ಪಾಕನ ತಣ್ಣಗಾಗ್ತಾಯಿದೆ ವೀಕ್ಷಕರೇ. ಜಾಸ್ತಿ ಪಾಕ ಬಿಸಿ ಇರೋದು ಬೇಡ. ಸ್ವಲ್ಪ ಮಧ್ಯಮ ಉರಿನಲ್ಲಿ ಮಾಡ್ಕೊಂಡಿರೋ ಪಾಕ ಇದು. ಜಾಸ್ತಿ ಬಿಸಿ ಆಗಿಬಿಟ್ರೆ ಮತ್ತು ಅದನ್ನು ಬಾದುಶಾನು ಬಿಸಿ ಇರುತ್ತೆ, ಪಾಕನೂ ತುಂಬ ಬಿಸಿ ಇದ್ಬಿಟ್ರೆ ಅದು ಕಲಿಸ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಇದೊಂಚೂರು ಮಧ್ಯಮ ಉರಿನಲ್ಲಿ ಬೇಯ್ಕೊಂಡ್ಲಿ. ನೋಡಿ ವೀಕ್ಷಕರೇ, ಈಗ ಆಗಿದೆ. ಇದು ತೆಗಿತಾ ಇದ್ದೀನಿ ನಾನು. ನೋಡಿ, ಹೊಂಬಣ್ಣ ಬಂದಿದೆ. ಇದು ತೆಗೆದ್ಬಿಟ್ಟು ನಾನು ಇದಕ್ಕೆ ಸೇರಿಸ್ಕೊತೀನಿ ಬೇರೆ ಪಾತ್ರೆಗೆ. ಇವಾಗ ಇನ್ನೂ 4 ಪೀಸ್ ಇದೆ. ನಾನು ಇವಾಗ ಎಣ್ಣೆ ಹಾಕ್ಕೊತೀನಿ ನಾನು. ಇದು ಸಿಮ್ಮಲ್ಲಿ ಬೇಯ್ಕೊಳ್ತಾ ಇರುತ್ತೆ. ಅಷ್ಟೊತ್ತಿಗೆ ಇದನ್ನು ಪಾಕಕ್ಕೆ ಸೇರಿಸ್ಕೊಳೋಣ. ನೋಡಿ, ಇಲ್ಲಿ ಪಾಕ ಇದೆ. ನಾನು ಇಲ್ಲಿ ಒಂದೊಂದೇ ಒಂದೊಂದೇ ಹಾಕ್ಕೊತೀನಿ. ನಾನು ಪಾಕ ಮಾಡಿ ಇಟ್ಕೊಂಡಿದ್ದೆ. ಈ ಪಾಕನೂ ಸ್ವಲ್ಪ ತಣ್ಣಗಾಗಿದೆ, ಒಂದು 70% ಸ್ವಲ್ಪ ಬಿಸಿ ಇದೆ, ಆದರೆ ಪರವಾಗಿಲ್ಲ. ಒಂದು 2 ನಿಮಿಷ ಇದರಲ್ಲಿರಲಿ ಪಾಕದಲ್ಲಿ. ಇದ್ದರೆ ನಮಗೆ ಬಾದುಶಾ ರೆಡಿ ಆಗುತ್ತೆ. ನೋಡಿ ನೋಡಿ ವೀಕ್ಷಕರೇ, ನಾನು ಒಂದು 2 ಕಪ್ಪು ಮೈದಾ ಹಿಟ್ಟಲ್ಲಿ ಸುಮಾರು ಏನಿಲ್ಲ ಅಂದರೂ ಒಂದು 3/4 kg ಅಷ್ಟು ನನಗೆ ಬಾದುಶಾ ಬಂದಿದೆ. ನೋಡಿ, ಪಾಕ ಎಲ್ಲ ಹೀರ್ಕೊಂಡು ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ ಇದು.
ನೋಡಿ, ಒಂದೆರಡು ನಿಮಿಷ ಇರಲಿ ವೀಕ್ಷಕರೇ, ಇದು ಪಕ್ಕದಲ್ಲಿ ಅಷ್ಟಕ್ಕೆ ಇದು ಹಾಕ್ತಾ ಇರುತ್ತೆ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಬಾದುಶಾ ಇವತ್ತು. ನೋಡಿ, ಮೇಲೆಲ್ಲ ಒಂಚೂರು ಡ್ರೈ ಫ್ರೂಟ್ಸ್ ಹಾಕಿದ್ದೀನಿ, ಒಂಚೂರು ಕೊಬ್ಬರಿ ಹಾಕಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.